Hello friends, welcome to G K Quiz Center. ಇವತ್ತಿನ ಪ್ರಶ್ನೆಗಳಲ್ಲಿ ಮೊದಲನೆಯ ಪ್ರಶ್ನೆ, ಹೊಟ್ಟೆಯ ಕ್ಯಾನ್ಸರ್ ಇದ್ದರೆ ಮೊದಲು ಕಾಣಿಸಿಕೊಳ್ಳುವ ಲಕ್ಷಣಗಳೇನು? ಆಪ್ಷನ್ ಎ ಎದೆ ಉರಿ, ಆಪ್ಷನ್ ಬಿ ಹೊಟ್ಟೆ ನೋವು, ಆಪ್ಷನ್ ಸಿ ವಾಂತಿ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಬಿಪಿ ಸಮಸ್ಯೆ ಇರುವವರು ತಪ್ಪದೆ ಸೇವಿಸಬೇಕಾದ ಹಣ್ಣು ಯಾವುದು? ಆಪ್ಷನ್ ಎ ಸೇಬು, ಆಪ್ಷನ್ ಬಿ ಪೇರಳೆ, ಆಪ್ಷನ್ ಸಿ ದಾಳಿಂಬೆ, ಆಪ್ಷನ್ ಡಿ ಕಿತ್ತಳೆ. ಸರಿಯಾದ ಉತ್ತರ ಆಪ್ಷನ್ ಸಿ ದಾಳಿಂಬೆ. ಗರ್ಭಕೋಶದ ಸಮಸ್ಯೆ ಇದ್ದರೆ ಏನನ್ನು ತಿನ್ನಬೇಕು? ಆಪ್ಷನ್ ಎ ಹಾಗಲಕಾಯಿ, ಆಪ್ಷನ್ ಬಿ ಸೋರೆಕಾಯಿ, ಆಪ್ಷನ್ ಸಿ ಎಳ್ಳು, ಆಪ್ಷನ್ ಡಿ ನೆನೆಸಿಟ್ಟ ಮೆಂತ್ಯ. ಸರಿಯಾದ ಉತ್ತರ ಆಪ್ಷನ್ ಡಿ ನೆನೆಸಿಟ್ಟ ಮೆಂತ್ಯ. ನಾಡಪ್ರಭು ಕೆಂಪೇಗೌಡರ ಪ್ರತಿಮೆಯ ಎತ್ತರ ಎಷ್ಟು? ಆಪ್ಷನ್ ಎ ಇಪ್ಪತ್ತೈದು ಅಡಿ, ಆಪ್ಷನ್ ಬಿ ತೊಂಬತ್ನಾಲ್ಕು ಅಡಿ, ಆಪ್ಷನ್ ಸಿ ನೂರ ಎಂಟು ಅಡಿ, ಆಪ್ಷನ್ ಡಿ ಮೂವತ್ತು ಅಡಿ. ಸರಿಯಾದ ಉತ್ತರ ಆಪ್ಷನ್ ಸಿ ನೂರ ಎಂಟು ಅಡಿ. ನವರಸ ನಾಯಕ ಖ್ಯಾತಿಯ ಸಿನಿಮಾ ನಟ ಯಾರು? Option A Shankar Nag, option B Jaggesh, option C Ramesh, option D Darshan. ಸರಿಯಾದ ಉತ್ತರ ಆಪ್ಷನ್ ಬಿ ಜಗ್ಗೇಶ್. ಭಜನೆ ಹಾಡುವಾಗ ಇದು ಅತಿ ಅಗತ್ಯ. ಆಪ್ಷನ್ ಎ ಶಂಖ, ಆಪ್ಷನ್ ಬಿ ತಾಳ, ಆಪ್ಷನ್ ಸಿ ಕೊಳಲು, ಆಪ್ಷನ್ ಡಿ ಚೆಂಡೆ. ಸರಿಯಾದ ಉತ್ತರ ಆಪ್ಷನ್ ಬಿ ತಾಳ. ಮಾನವನ ದೇಹದಲ್ಲಿ ನೀರಿನ ಪ್ರಮಾಣ ಎಷ್ಟು? ಆಪ್ಷನ್ ಎ ಅರವತ್ತರಿಂದ ಎಪ್ಪತ್ತು ಶೇಕಡ, ಆಪ್ಷನ್ ಬಿ ನಲವತ್ತು ಶೇಕಡ, ಆಪ್ಷನ್ ಸಿ ನೂರು ಶೇಕಡ, ಆಪ್ಷನ್ ಡಿ ಎಂಬತ್ತರಿಂದ ತೊಂಬತ್ತು ಶೇಕಡ. ಸರಿಯಾದ ಉತ್ತರ ಆಪ್ಷನ್ ಎ ಅರವತ್ತರಿಂದ ಎಪ್ಪತ್ತು ಶೇಕಡ. ಸೊಳ್ಳೆಗಳ ಕಾಟವನ್ನು ತಡೆಯಲು ಮಲಗುವ ದಿಂಬಿನ ಅಡಿಯಲ್ಲಿ ಏನು ಇಟ್ಟುಕೊಂಡು ಮಲಗಬೇಕು? ಆಪ್ಷನ್ ಎ ಮೆಣಸು, option B tomato, option C ಈರುಳ್ಳಿ, ಆಪ್ಷನ್ ಡಿ ಬೆಳ್ಳುಳ್ಳಿ.
ಸರಿಯಾದ ಉತ್ತರ ಆಪ್ಷನ್ ಡಿ ಬೆಳ್ಳುಳ್ಳಿ. ಮಾನವನ ದೇಹದಲ್ಲಿ ಅತ್ಯಂತ ದುರ್ಬಲ ಮೂಳೆ ಎಲ್ಲಿದೆ? ಆಪ್ಷನ್ ಎ call, option B ತೊಡೆ, ಆಪ್ಷನ್ ಸಿ ಕುತ್ತಿಗೆ, ಆಪ್ಷನ್ ಡಿ ಬೆನ್ನು. ಸರಿಯಾದ ಉತ್ತರ ಆಪ್ಷನ್ ಡಿ ಬೆನ್ನು. ನೀವು ಲೈಂಗಿಕತೆಯನ್ನು ನಿಲ್ಲಿಸಿದಾಗ ನಿಮ್ಮ ದೇಹಕ್ಕೆ ಏನಾಗುತ್ತದೆ? ಆಪ್ಷನ್ ಎ ಒತ್ತಡ, ಆಪ್ಷನ್ ಬಿ ತೂಕ ಹೆಚ್ಚಳ, ಆಪ್ಷನ್ ಸಿ ವಯಸ್ಸಾಗುವಿಕೆ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಎ ಒತ್ತಡ. ಮನುಷ್ಯನ ದೇಹದಲ್ಲಿರುವ ಅತಿ ಹೆಚ್ಚು ಮೂಲವಸ್ತು ಯಾವುದು? ಆಪ್ಷನ್ ಎ ರಕ್ತ, ಆಪ್ಷನ್ ಬಿ ನೀರು, ಆಪ್ಷನ್ ಸಿ ಮೂಳೆ, ಆಪ್ಷನ್ ಡಿ ಆಮ್ಲಜನಕ. ಸರಿಯಾದ ಉತ್ತರ ಆಪ್ಷನ್ ಡಿ ಆಮ್ಲಜನಕ. ಮಾನವನ ದೇಹದಲ್ಲಿ ಎಷ್ಟು ಶ್ವಾಸಕೋಶಗಳಿವೆ? ಆಪ್ಷನ್ ಎ ಎರಡು, ಆಪ್ಷನ್ ಬಿ ನಾಲ್ಕು, ಆಪ್ಷನ್ ಸಿ ಆರು, ಆಪ್ಷನ್ ಡಿ ಎಂಟು. ಸರಿಯಾದ ಉತ್ತರ ಆಪ್ಷನ್ ಎ ಎರಡು. ವೈಟ್ ಪಾಯ್ಸನ್ ಎಂದು ಯಾವುದನ್ನು ಕರೆಯುತ್ತಾರೆ? ಆಪ್ಷನ್ ಎ ಸಕ್ಕರೆ, ಆಪ್ಷನ್ ಬಿ ಕರ್ಪೂರ, ಆಪ್ಷನ್ ಸಿ ಹಾಲು, ಆಪ್ಷನ್ ಡಿ ಹತ್ತಿ. ಸರಿಯಾದ ಉತ್ತರ ಆಪ್ಷನ್ ಎ ಸಕ್ಕರೆ. ಈ ಕೆಳಗಿನವುಗಳಲ್ಲಿ ಯಾವುದು ಕರಾವಳಿಯ ಪ್ರಮುಖ ಜಾನಪದ ಕ್ರೀಡೆ? Option A cricket, option B ಮರಕೋತಿ, option C Kambala, option D ಲಗೋರಿ. ಸರಿಯಾದ ಉತ್ತರ ಆಪ್ಷನ್ ಸಿ ಕಂಬಳ. ಜಗತ್ತಿನ ಅತಿ ಚಿಕ್ಕ ದೇಶ ಯಾವುದು? Option A Vatican City, option B Turkey, option C Cambodia, option D Africa. ಸರಿಯಾದ ಉತ್ತರ ಆಪ್ಷನ್ ಎ ವ್ಯಾಟಿಕನ್ ಸಿಟಿ. ಹೆಚ್ಚಿನ ಮಂದಿ ಇಷ್ಟಪಡುವ ಕಾರಿನ ಬಣ್ಣ ಯಾವುದು? ಆಪ್ಷನ್ ಎ ಹಳದಿ, ಆಪ್ಷನ್ ಬಿ ನೀಲಿ, ಆಪ್ಷನ್ ಸಿ ಬಿಳಿ, ಆಪ್ಷನ್ ಡಿ ಕೆಂಪು.
ಸರಿಯಾದ ಉತ್ತರ ಆಪ್ಷನ್ ಸಿ ಬಿಳಿ. ಮೂಳೆಗಳು ಶಕ್ತಿಯುತವಾಗಿರಲು ಏನು ಕುಡಿಯಬೇಕು? ಆಪ್ಷನ್ ಎ ಮಜ್ಜಿಗೆ, ಆಪ್ಷನ್ ಬಿ ಜೇನುತುಪ್ಪ, ಆಪ್ಷನ್ ಸಿ ಹಾಲು, ಆಪ್ಷನ್ ಡಿ ಮೊಸರು. ಸರಿಯಾದ ಉತ್ತರ ಆಪ್ಷನ್ ಸಿ ಹಾಲು. ಮಹಿಳೆಯರು ಹೆಚ್ಚು ಶೀತವನ್ನು ಅನುಭವಿಸಲು ಕಾರಣವೇನು? ಆಪ್ಷನ್ ಎ ಮನೆ ಕೆಲಸ, ಆಪ್ಷನ್ ಬಿ ಹಾರ್ಮೋನ್ ಬದಲಾವಣೆ, ಆಪ್ಷನ್ ಸಿ ಕಡಿಮೆ ಚಯಾಪಚಯ, ಆಪ್ಷನ್ ಡಿ ದೇಹ ಪ್ರವೃತ್ತಿ. ಸರಿಯಾದ ಉತ್ತರ ಆಪ್ಷನ್ ಸಿ ಕಡಿಮೆ ಚಯಾಪಚಯ.